ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ನಾನು ನಿಮ್ಮ ಪ್ರೀತಿಯ Harshu Prasad. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಮಿಸ್ ಮಾಡ್ದಲೇ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಂಟಿನ್ಯೂ ಆಗಿ ವಾಚ್ ಮಾಡಿ. ರೀಸೆಂಟಾಗಿ HSR ಲೇಔಟಲ್ಲಿರುವ ಸಮೋಸ ಪಾರ್ಟಿ ರೆಸ್ಟೋರೆಂಟ್ನ ವಿಸಿಟ್ ಮಾಡಿದ್ವಿ. ಇವರು ಡಿಪ್ಪಿಂಗ್ ವಾಲ್ಕೆನೋ ಬಕೆಟ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಇದರಲ್ಲಿ ನಿಮಗೆ spicy burning, K popping, BBQ smoking, cheesy melting, ಆ ಥರ 5 ಡಿಫ್ರೆಂಟ್ ವೆರೈಟೀಸ್ ಆಫ್ ಸಮೋಸ ಸಿಗ್ತಾ ಇದೆ. ಅದ್ರ ಜೊತೆಗೆ 5 ಡಿಫ್ರೆಂಟ್ ಸಾಸಸ್ ಕೂಡ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಸಮೋಸನೂ ಪ್ರತಿಯೊಂದು ಸಾಸ್ ಜೊತೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಕೂಡ ಅವೈಲಬಲ್ ಇದೆ. ನಾನ್ ವೆಜ್ ಪ್ರಿಯರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬರ್ಡೇ ಪಾರ್ಟಿ ಟೈಮಲ್ಲಿ friends and family get together ಇದ್ದಾಗ ಮೂವಿ ನೋಡ್ಬೇಕಾದ್ರೆ ಪಿಜ್ಜಾ ಅಂತೂ ಕಾಮನಾಗಿ ಆರ್ಡರ್ ಮಾಡ್ತಾನೆ ಇರ್ತೀವಿ. ಈ ಥರ ವಾಲ್ಕೆನೋ ಬಕೆಟ್, ಸಮೋಸ ಬಕೆಟ್ನು ಆರ್ಡರ್ ಮಾಡಿ, ಖಂಡಿತ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಚಿಕ್ಕೋರಿಂದ ದೊಡ್ಡೋರ ತನಕನೂ ಇಷ್ಟ ಆಗುತ್ತೆ. ನಮಗೂ ತುಂಬ ಫ್ಲೇವರ್ಸ್ ಎಲ್ಲ ಇಷ್ಟ ಆಯಿತು. ನಿಮಗೆ ಯಾವ ಫ್ಲೇವರ್ ಇಷ್ಟ ಆಯಿತು, ಸ್ಪೈಸಿನ ಚೀಸಿನ ಕಮೆಂಟ್ ಮಾಡಿ, ನಮ್ಮ ಪೇಜ್ನ ಸಪೋರ್ಟ್ ಮಾಡಿ.